ಕೋಲಾರ ಜಿಲ್ಲೆ Mulbagal ನಗರದ ಹಜರ್ ಸೈದಾನಾ ಬಾಬಾ ಹೈದರ್ ಇ ಸಫ್ತಾರ್ ಔಲಿಯಾ ಶೆಹರ್ ವರ್ದಿ ಉರುಸು ಕಾರ್ಯಕ್ರಮದಲ್ಲಿ ಡಿಎಚ್ಒ ಡಾಕ್ಟರ್ ಸುಗುಣ ಅವರು ಹಾಗೆ ಡಾಕ್ಟರ್ ವಾಹಿದ್ ಅವರು Mulbagal ನಗರದ ಸರ್ಕಾರಿ ಆಸ್ಪತ್ರೆಯಿಂದ ಉರುಸಿಗೆ ಬರುವಂತಹ ಸಾರ್ವಜನಿಕರಿಗೆ ಆರೋಗ್ಯ ತಪಾಸಣಾ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಈ ಒಂದು ಆರೋಗ್ಯ ತಪಾಸಣಾ ಕಾರ್ಯಕ್ರಮದಲ್ಲಿ ನೂರಾರು ಜನರ ತಪಾಸಣೆಯನ್ನ ನಡೆಸಲಾಗಿತ್ತು. ನೆರೆದಿದ್ದವರಿಗೆ ಆರೋಗ್ಯದ ಬಗ್ಗೆ ಕಾಳಜಿಯನ್ನ ವಹಿಸುವಂತೆ ಡಾಕ್ಟರ್ಸ್ ಸಲಹೆಯನ್ನ ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಅಲ್ಲಿದ್ದಂತಹ ಜನರಿಗೆ ಔಷಧಿಯ ಮುಖಾಂತರ ಸಹಾಯವನ್ನ ಕೂಡ ಮಾಡಿದ್ರು. ಇದೇ ಸಂದರ್ಭದಲ್ಲಿ ಡಿಎಚ್ಒ ಡಾಕ್ಟರ್ ಸುಗುಣ ಹಾಗೆ ವಾಹಿದ್ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಲಾಯಿತು.
ಅಲೈಕುಮ್. ಇಲ್ಲಿ Mulbagal, ಕರ್ನಾಟಕ ಸ್ಟೇಟ್ Mulbagalಲ್ಲಿ ಹೈದರ ಸಫ್ದರ್ ದರ್ಗಾ ಇದೆ. ಅಲ್ಲಿ ಫ್ರೀ ಚೆಕಪ್ ಮಾಡ್ತಾ ಇದ್ದಾರೆ. ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ ಚೆಕಪ್ ಎಲ್ಲ. ನೈಸ್ ಫೆಸಿಲಿಟಿ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. It's a good job. Thank you.
ಎಲ್ಲರಿಗೂ ನಮಸ್ಕಾರ. सबको मेरी तरफ से अस्सलाम वालेकुम रहमतुल्लाहि वबरकातुहू। क्योंकि उर्स के मौके पे हज़रत बाबा से बाबा हैदर सफदर औलिया रहमतुल्लाह अलैह के बारगाह में यहाँ पे फ्री हेल्थ कैंप का इनेकाद किया गया है। सभी हजरात से दरख्वास्त है कि यहाँ पे आकर भरपूर फ़ायदा उठाएं और और ये कल तक कल शाम तक भी ऐसे ही बरकरार रहेगी। और इसी इसी तरह से मैं ये JANASUDDI वाहिनी के फयाज़ भाई को भी बहुत बहुत मुबारकबादी दे रहा हूँ, क्योंकि ये बहुत बहुत अच्छे न्यूज़ बना के सभी लोगों तक पहुँचाते रहते हैं, जिससे बहुत लोगों को फ़ायदा होता है। इनको भी भाई बहुत बहुत मुबारकबादी दे रहा हूँ।
ಎಲ್ಲರಿಗೂ ನಮಸ್ಕಾರ. ಇದು ಐದು ದಿವಸ ಇಲ್ಲಿ ಫ್ರೀ ಹೆಲ್ತ್ ಕ್ಯಾಂಪ್ ಕಾರ್ಯ ನಿರ್ವಹಿಸುತ್ತೆ. ಸೊ ಬೆಳಗ್ಗೆ ಒಂಬತ್ತರಿಂದ ಸಾಯಂಕಾಲ ಎಂಟು ಗಂಟೆವರೆಗೆ ಇದೇ ತರ ಇಲ್ಲಿ ಹೆಲ್ತ್ ಕ್ಯಾಂಪ್ ನಡೆಯುತ್ತೆ. ಸೊ ಈ ಕ್ಯಾಂಪಲ್ಲಿ ಎಲ್ಲ ತರಹದ ಕಾಯಿಲೆಗಳಿಗೆ ನೋಡ್ತೀವಿ. ಸೊ ಎಲ್ಲರೂ ಬಂದು ಇಲ್ಲಿ ಫ್ರೀ ಆಫ್ ಕಾಸ್ಟ್ ಬಂದು ಇದರ ಸದುಪಯೋಗ ಪಡೆದುಕೊಳ್ಳಲು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಜೊತೆ ಜೊತೆಗೆ ಇದೇ ಸ- ಜನಸುದ್ದಿಯ ವಾಹಿನಿಯ ಪ್ರತಿನಿಧಿಗಳಿ ಪ್ರತಿನಿಧಿಗಳಿಗೆ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಇವರು ಒಳ್ಳೆ ಸುದ್ದಿಗಳನ್ನ ಮಾಡಿ ಎಲ್ಲ ಜನರಿಗೆ ತಲುಪಿಸ್ತಾ ಇದ್ದಾರೆ.
वैसा
My name is Shah Faisal Pasha. So we have traveled to Mulbagal Dargah. Alhamdulillah, uh, the facility is very good over here. And uh, doctor, hi, this is Faisal Pasha here uh, from Bangalore. We have been traveled to Mulbagal Dargah for the first time. The surrounding uh, facilities, everything is good. And uh, we have met with the Doctor Wahid sir, who is uh, providing the you know free uh, medicine to all the people, needy people, poor people, everyone. So it's like a general open uh, medical camp. So good to see the you know good facility inside the dargah. I hope uh, all the uh, people who and all is visiting this dargah can you know take the benefit of this good facility. Thank you so much. I would like to uh, thank uh, all the committee, dargah committee, uh, Mister Doctor Wahid sir, and uh, other uh, committee member of this dargah. Thank you so much.
कम
ಹಿಂದೆ ಬಾ, ಹಿಂದೆ ಬಾ, ನಾವೇ ಇರೋದು ಮೂರೇ ಜನ ಬಾ.
ಇಲ್ಲ ಪಬ್ಲಿಕ್
ಬೈ ಬೈ ತೋಡ वीडियो का मीडिया वाले भाई हमें।
खड़ा खामोश रही।
ಅಲೆ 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 ಅಲೆ.
ये मिडिल डालो। हाथ उठा रहे जरा अबू।
साइड में आ जाओ, फोटो लेंगे।
हाँ, जरा पूरा खड़।
ಹಿಂದೆ ಬಂದ್ಬಿಡ್ಲಿ, ಫೋಟೋ.
ಎಲ್ರಿಗೂ ನಮಸ್ಕಾರ. ದರ್ಗಾ ಕಮಿಟಿಯಿಂದ ಇವತ್ತು ನಮ್ಗೆ ಇಲ್ಲಿ ಸನ್ಮಾನ ಮಾಡಿದ್ದಾರೆ. ಸನ್ಮಾನ ಮಾಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಈ ಉರ್ಸು ಕಾರ್ಯಕ್ರಮಕ್ಕೆ ನಮಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಂಡು ಹೆಲ್ತ್ ಕ್ಯಾಂಪ್, ಹೆಲ್ತ್ ಒಂದು ಇದು ಮಾಡ್ಕೊಡಿ ಅಂತ. ನಾವು ಅವ್ರ ಪ್ರಕಾರನೇ ಒಂದನೇ ತಾರೀಕಿಂದ ಐದನೇ ತಾರೀಕುವರೆಗೂ ಒಂದು ಹೆಲ್ತ್ ಕ್ಯಾಂಪ್ ತರ ಇಲ್ಲಿ ಪ್ರತಿನಿತ್ಯವೂ ಮಾಡಿ ಕೊಟ್ಟಿದ್ದೀವಿ. ಅದಕ್ಕೆ ಅವ್ರ ಸಹಕಾರ ತುಂಬಾ ನೀಡಿದ್ದಾರೆ.
ಎಷ್ಟು ಜನ ಬಂದ್ರು?
ಎಲ್ಲಾನು ಕ್ಯಾಂಪು ಟೀಮ್, ಒಂದು ಟೀಮು ಮಧ್ಯಾಹ್ನ, ರಾತ್ರಿ ಆ, ಮೂರ್ ಜನ ಡಾಕ್ಟರ್ಸ್, ಆರ್ ಜನ ಡಾಕ್ಟರ್ಸ್ ಇದ್ದಿದ್ದು. ಬೆಳಗ್ಗೆ ಮೂರ್ ಜನ, ಇಬ್ರು, ರಾತ್ರಿ ಒಬ್ರನ್ನ ಡೆಪ್ಯೂಟ್ ಮಾಡಿದ್ರು.
ಜನರಿಗೆ ಯಾವ ರೀತಿ ಸ್ಪಂದನೆ ಇತ್ತು ಮೇಡಮ್ ಜನರಿಂದ?
ಸರ್, ತುಂಬಾನೇ ಚೆನ್ನಾಗಿತ್ತು. ಎಲ್ಲ ಕೋಆಪರೇಟ್ ಮಾಡಿದ್ರು. ಹೆಲ್ತ್ ಇಂದಾನು ಎಲ್ಲಾನು ಇವರು ಎಲ್ಲ ಕೋಆಪರೇಟ್ ಮಾಡಿದ್ದಕ್ಕೆ ನಾವು ಈ ಕ್ಯಾಂಪ್ ಅನ್ನ ಸಕ್ಸಸ್ಫುಲ್ ಆಗಿ ಮಾಡಿದ್ವಿ.
ಏನೇನಾದ್ರೂ ಸವಾಲುಗಳೇನ ಎದುರಾಗಿತ್ತ ನಿಮ್ಗೆ?
ಇಲ್ಲ ಇಲ್ಲ ಸರ್, ಯಾವ್ದು.
ಇವರು ನಮ್ಮ ಡಾಕ್ಟರ್ ಸಾಹೇಬರು ಒಂದು ಎರಡು.
ನಮಸ್ಕಾರ. ಮತ್ತೆ ದರ್ಗಾ ಮ್ಯಾನೇಜಿಂಗ್ ಕಮಿಟಿ ಮತ್ತೆ ನಮ್ಮ ಆ, ತಾಲೂಕು ಆರೋಗ್ಯಾಧಿಕಾರಿಗಳ ಕ- ಕಚೇರಿಯಿಂದ ಕಚೇರಿಯ ವತಿಯಿಂದ ಸಿಬ್ಬಂದಿಗಳನ್ನ ಆಯೋಜಿಸ್ ಆಯೋಜಿಸಿದ್ರು. ಸೊ ನಮ್ಗೆ ದರ್ಗಾ ಕಮಿಟಿ ವತಿಯಿಂದಾನು ಸಹಕಾರ ಇತ್ತು. ಸೊ ನಾವು ಬೆಳಿಗ್ಗೆ ಒಂಬತ್ತರಿಂದ ಸಾಯಂಕಾಲ ಎಂಟು ಗಂಟೆವರೆಗೂ ಪ್ರತಿನಿತ್ಯ ಡೈಲಿ ಒಂದನೇ ತಾರೀಕಿಂದ ಐದನೇ ತಾರೀಕುವರೆಗೂ ಇಲ್ಲಿ ಕಾರ್ಯನಿರ್ವಹಿಸುತ್ತೇವೆ. ಜೊತೆಗೆ ಪೇಷಂಟ್ಸು ತುಂಬಾ ಇದ್ರು. ಆ, ಜೊತೆ ಜೊತೆಗೆ ನಾವು ಇಲ್ಲಿ ಏನೇನ್ ಫಸ್ಟ್ ಏಡ್ ಟ್ರೀಟ್ಮೆಂಟ್ಸ್, ಎಮರ್ಜೆನ್ಸಿ ಏನೇನಿತ್ತು ಎಲ್ಲ ಕೊಟ್ಟಿದ್ದೀವಿ. ಸೊ ಪೇಷಂಟ್ಸ್ ತುಂಬಾ ಅದಕ್ಕೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ.
ಅಂದ್ರೆ ಮೂರು ರಾಜ್ಯದಲ್ಲಿ ಕೂಡ ತುಂಬಾ ಫೇಮಸ್ ಆಗಿರೋ ಒಂದು ಉರ್ಸು ಇದು ಮುಳಬಾಗಿಲು.
ಹೌದು ಹೌದು
ಸುಮಾರು ಸಾವಿರಾರು ಸಂಖ್ಯೆ ಜನರು ಭಾಗವಹಿಸಿದ್ರು. ನೀವು ಕೂಡ ಒಳ್ಳೆ ರೀತಿಯ ಸರ್ವಿಸ್ ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ, ನಿಮ್ಗೆ ಏನಾದ್ರು ಸಮಸ್ಯೆ ಎದುರಾಗಿದ್ದಾಗಲಿ, ಬೇಜಾರಾಗಿ ಏನಾದ್ರು ಎಫೆಕ್ಟಿವ್ ಆಗಿತ್ತಾ?
ಭಾಗವಹಿಸಿದ್ದಾರೆ. ಹೌದು ಹೌದು ಅಂತದ್ ಏನಿಲ್ಲ. ಬಟ್ ಇನ್ನೊಂದು ನಾನು ದರ್ಗಾ ಕಮಿಟಿ ದರ್ಗಾ ಕಮಿಟಿಗೆ ನಾನು ಏನ್ ರಿಕ್ವೆಸ್ಟ್ ಮಾಡ್ಕೊಳ್ಳೋದಂದ್ರೆ, ಒಂದ್ ಸ್ವಲ್ಪ ಡೈಲಿ ಫಸ್ಟ್ ಏಡ್ ತರ ಇಲ್ಲಿ ಒಂದು ರೂಮೇ ಆಯೋಜನೆ ಮಾಡ್ಕೊಟ್ಬಿಟ್ರೆ, ಅಲ್ಲೇ ಒಂದು ಬೇಕಾದ್ರೆ ಇಂಜೆಕ್ಷನ್ ಟೇಬಲ್ ಕೂಡ ಹಾಕೊಂಡು ಇನ್ನೂ ಸ್ವಲ್ಪ ಜ- ಹೆಚ್ಚಿನ ಆ, ರೀತಿಯಲ್ಲಿ ನಾವು ಇನ್ನೂ ಟ್ರೀಟ್ಮೆಂಟ್ ಕೊಡಕ್ಕೆ ಅನುಕೂಲ ಆಗತ್ತೆ.
ಬರೋ ವರ್ಷ ನಾವು ಮಾಡೋಣ,
ಬರೋ ವರ್ಷ.
ಸೊ ಬರೋ ವರ್ಷ ಸ್ವಲ್ಪ ನಮ್ಗೆ ಆತರ ಸ್ವಲ್ಪ ಸಹಕಾರ ಬೇಕು.
ಬರೋ ವರ್ಷ ನಾವು ಮಾಡೋಣ, ಇನ್ನ ಸ್ವಲ್ಪ ಜಾಸ್ತಿ ಮಾಡೋಣ.
ಸ್ವಲ್ಪ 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 ಬೆಡ್ ಗಿಟ್ ತರ ಹಾಕೊಂಡು ಅಲ್ಲೊಂದು ಎಕ್ಸಾಮಿನ್ ಮಾಡೋ ತರ, ಬೇಕಾದ್ರೆ ಎಮರ್ಜೆನ್ಸಿ ಇಂಜೆಕ್ಷನ್ಸ್ ಕೊಡೋ ತರ, ಆ ತರ ಆಯೋಜನೆ ಮಾಡ್ಕೊಟ್ರೆ ಇನ್ನೂ ಒಳ್ಳೇದಾಗತ್ತೆ.
ಅದಕ್ಕೆ ಸಹಕಾರ ಮಾಡ್ಕೊಡ್ತೀವಿ. ಮಾಡೋಣ, ಮಾಡೋಣ.
ಸೇವೆ ಬಿಟ್ಟು ಇವತ್ತು ದರ್ಗಾ ಕಮಿಟಿಯಿಂದ ಸನ್ಮಾನ ಮಾಡಿದ್ರೆ ಅದಕ್ಕೇನ್ ಹೇಳಕ್ಕೆ?
ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಬರೋ ಡಾಕ್ಟರ್ ಸರ್ ನಮ್ಗೆ ರಿಕ್ವೆಸ್ಟ್ ಮಾಡಿದ್ದಾರೆ, ಬರೋ ವರ್ಷ ಸ್ವಲ್ಪ ಚೆನ್ನಾಗಿ ನಮ್ಗೆ ಸೌಕರ್ಯ ಕೊಡಿ, ನಾವು ನಾವು ಇನ್ನ ಚೆನ್ನಾಗಿ ಮಾಡ್ತೀವಿ ಅಂತ ನಮ್ಗೆ ಹೇಳಿದ್ದಾರೆ. ನಾವು ಮಾಡ್ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ದೀವಿ, ನಾವು ಮಾಡ್ತೀವಿ.
ಉರ್ಸ್ ಹೆಂಗ್ ನಡೀತು?
ಚೆನ್ನಾಗಿತ್ತು, ಏನ್ ತಂಟೆ ತಗಡ ಏನಿಲ್ಲ ಅಂದ ಫಸ್ಟ್ ಕ್ಲಾಸ್ ನಡೀತು ಈ ಸಲ ಈ ವರ್ಷ.
ಬಂದಂತ ಭಕ್ತಾದಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ದರ್ಗಾ ಬಗ್ಗೆ?
ಎಲ್ಲರಿಗೂ ಧನ್ಯವಾದ.